ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಬ್ಲೌಸ್ನ ಕ್ರಾಸ್ ಬೆಲ್ಟ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಾನು ಕ್ರಾಸ್ ಬೆಲ್ಟ್ಗೆ ಬ್ಯಾಕ್ ಸೈಡ್ ಕಟ್ ಮಾಡಿ ಇಟ್ಟಿರುವಂಥ ಮಿಕ್ಕಿರುವಂಥ ಪೀಸ್ನೇ ತಗೊಂಡಿದ್ದೀನಿ. ಅದು ಕೂಡ ಹನ್ನೆರಡು ಇಂಚು ಉದ್ದನೇ ಇದೆ, ಅಗಲ ಇದೆ. ಅದನ್ನು ನಾನು ಡಬಲ್ ಫೋಲ್ಡಿಂಗಲ್ಲಿ ತಗೊಂಡಿದ್ದೀನಿ. ನಾವು ಕ್ರಾಸ್ ಬೆಲ್ಟು ಬಟ್ಟೆಯಲ್ಲಿ ನಮ್ಗೆ ಎಷ್ಟೆಷ್ಟು ಪೀಸ್ ಬೇಕು ಅಂದರೆ ಒಂದು ಸೈಡಿಗೆ ನಮಗೆ ಎರಡೆರಡು ಪೀಸ್ ಬೇಕಾಗುತ್ತೆ, ಒಟ್ಟಿಗೆ ನಾಲ್ಕು ಪೀಸ್ ಬೇಕಾಗುತ್ತೆ. ನಾನಿಲ್ಲಿ ಸಿಂಗ್ ಸಿಂಗಲ್ ಪೀಸಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಕ್ಲೋಸ್ ಸೈಡಲ್ಲಿ ತ್ರೀ ಆ್ಯಂಡ್ ಹಾಫ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದು ಫೋಲ್ಡಿಂಗ್ ಸೈಡ್ ಇದೆ. ಇನ್ನು ಓಪನ್ ಸೈಡಲ್ಲಿ ನಾನು ಪೇಪರ್ ಓಪನ್ ಅಂದರೆ ಎರಡು ಫೋಲ್ಡಿಂಗ್ ಇದೆಯಲ್ವ, ಅದಕ್ಕೆ ಅದು ಓಪನ್ ಸೈಡಲ್ಲಿ ನಾನು ತ್ರೀ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೆಂಟರಲ್ಲೂ ಕೂಡ ನಾನು ತ್ರೀ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಮಾರ್ಕ್ ಮಾಡ್ಕೊಂಡಾದಮೇಲೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಸ್ಟ್ರೈಟ್ ಲೈನ್ ಹಾಕ್ಕೊಂಡ್ಮೇಲೆ ಒಂದು ಸ್ಟ್ರೈಟ್ ಲೈನ್ ಆದಮೇಲೆ ಅಲ್ಲಿ ಸ್ವಲ್ಪ ಕರ್ವ್ ಶೇಪ್ ತೊಗೋಬೇಕು. Three and half inch mark ಮಾಡಿರೋ ಕಡೆ ನಾವು ಸ್ವಲ್ಪ ಕರ್ವ್ ಆಗಿ ತಗೋಬೇಕು. ಈ ಥರ ಈ ಥರ ಶೇಪಲ್ಲಿ ತಗೋಬೇಕು ಕ್ರಾಸ್ ಬೆಲ್ಟ್ಗೆ. ಒಂದು ಸೈಡು ತ್ರೀ ಆ್ಯಂಡ್ ಹಾಫ್ ಇದೆ, ಇನ್ನೊಂದು ಸೈಡು ತ್ರೀ ಇಂಚ್ ಇದೆ. ಪೇಪರ್ನ ಒಂದೇ ಲೆವೆಲ್ಗೆ ಇಟ್ಕೊಂಡು ಕಟ್ ಮಾಡಿ, ಮೇಲೆ ಕೆಳಗಡೆ ಕಟ್ ಮಾಡಬೇಡಿ. ಒಂದೇ ಸಲ ಅಂದರೆ ಪೇಪರು ಮೇಲೆ ಕೆಳಗಡೆ ಆದರೆ ಒಂದು ಕಡೆ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಈ ಥರ ಪೇಪರ್ ಮೇಲೆ ಕೈ ಇಟ್ಕೊಂಡು ಪೇಪರ್ನ ಕಟ್ ಮಾಡಿ. ಕಟ್ ಮಾಡಾದಮೇಲೆ ಕ್ಲೋಸ್ ಸೈಡಲ್ಲಿ ಕಟ್ ಮಾಡಿ. ಈಗ ನಮಗೆ ಎರಡು ಪೀಸ್ ಬರುತ್ತೆ. ಇದೇ ಥರ ನಮಗೆ ನಾಲ್ಕು ಪೀಸ್ ಬೇಕಾಗುತ್ತೆ ಬಟ್ಟೆಗೆ. ಪೇಪರಲ್ಲಿ ನಾನು ಸಿಂಗ್ ಸಿಂಗಲ್ ಪೀಸ್ನ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನು ಸ್ಲೀವ್ಸ್ ಮಾತ್ರ ಹೇಳ್ಕೊಡ್ಬೇಕಾಗತ್ತೆ. ಪೇಪರಿನ ಕ್ರಾಸ್ ಬೆಲ್ಟ್ ಆಯಿತು, ಫ್ರಂಟ್ ಬಾಡಿ ಪಾರ್ಟದಾಯಿತು ಮತ್ತು ಬ್ಯಾಕ್ ಪಾರ್ಟದಾಯಿತು, ಬ್ಯಾಕ್ ಬಾಡಿ ಪಾರ್ಟದಾಯಿತು.
ಇನ್ನು ನಾನು ನಿಮಗೆ ಸ್ಲೀವ್ಸ್ ಹೇಳ್ಕೊಡ್ಬೇಕಾಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ನೀವು ಪೇಪರ ಮೇಲೆ ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗೂ ನಿಮಗೂ ಕೂಡ ಬ್ಲೌಸ್ ಮೆಜರ್ಮೆಂಟ್ ಗೊತ್ತಾಗುತ್ತೆ ಕರೆಕ್ಟಾಗಿ. ಫ್ರಂಟ್ ಪಾರ್ಟಲ್ಲಿ ಈ ಥರ ಬರುತ್ತೆ ಕ್ರಾಸ್ ಬೆಲ್ಟು ಮತ್ತು ಬಾಡಿ ಫ್ರಂಟ್ ಪಾರ್ಟು, ಇನ್ನು ಬ್ಯಾಕ್ ಪಾರ್ಟು ಈ ಥರ ಬರುತ್ತೆ. ಇವ ಫ್ರಂಟ್ ಪಾರ್ಟದು ಮತ್ತು ಬ್ಯಾಕ್ ಪಾರ್ಟದು ಯಾರೆಲ್ಲ ಇನ್ನೂ ವೀಡಿಯೋಸ್ ನೋಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.